ಗ್ರಂಥಾಲಯದ ಬಳಿ ಜಮಾವಣೆಗೊಂಡ ಸ್ಥಳೀಯ ಗ್ರಾಮಸ್ಥರು, ಓದುಗರು ತಾಲೂಕು ಆಡಳಿತ ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಲೈಬ್ರರಿ ಬೇಕು, ಲೈಬ್ರರಿ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಮಂಡ್ಯ ಲೈಬ್ರರಿಗೆ ಧಿಕ್ಕಾರ. ಮಂಡ್ಯ ಲೈಬ್ರರಿ ಹೆಡ್ ಆಫೀಸ್ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಧಿಕಾರಿಗಳಿಗೆ, ಲೈಬ್ರರಿ ಅಧಿಕಾರಿಗಳಿಗೆ, ಮಂಡ್ಯ ಲೈಬ್ರರಿಗೆ, ಮಂಡ್ಯ ಹೆಡ್ ಆಫೀಸ್ ಲೈಬ್ರರಿಗೆ ಅಪಾಯಿಂಟ್ ಮಾಡ್ಕೊಡ್ತಾರೆ ಬೆಂಗಳೂರು.
ಕಳೆದ ಹತ್ತು ವರ್ಷಗಳ ಹಿಂದೆ ಆರಂಭಗೊಂಡ ಗ್ರಂಥಾಲಯವು ಕಳೆದ ನಾಲ್ಕು ವರ್ಷಗಳಿಂದಲೂ ಬಾಗಿಲು ಮುಚ್ಚಿರುವುದರಿಂದ ತಾಲೂಕಿನ ಶಂಕರಪುರ, ಚಾಪುರದೊಡ್ಡಿ, ಕೊತ್ತನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಮದ್ದೂರು ಪಟ್ಟಣಕ್ಕೆ ಬರಬೇಕಾದ ಸ್ಥಿತಿ ಬಂದೊದಗಿದೆ ಎಂದು ದೂರಿದರು.
ನಾಲ್ಕು ವರ್ಷ ಆಗಿರ್ಬೋದು. ಅಲ್ಲಿಂದ ಬಂದು ನಾನು ಮದ್ದೂರು ಲೈಬ್ರರಿಗೆ ಹೇಳಿದ್ದೀನಿ, ಮಂಡ್ಯ ಲೈಬ್ರರಿಗೆ ಹೇಳಿದ್ದೀನಿ. ಕೂತ್ ಕೂತಾಗಿ ಪೆಟ್ರೋಲ್ ಹಾಕೊಂಡು ಚಾರ್ಜ್ ಹಾಕೋ ಹೋಗಿದ್ದೀನಿ ನಾನು. ಆದ್ರೆ ಮಂಡ್ಯ ಲೈಬ್ರರಿ ಹೇಳ್ತಾರೆ ಹೋಗಿ ಬೆಂಗಳೂರಿಗೆ ಹೇಳಪ್ಪ ಅಂತಾರೆ. ನಾನು ಇಲ್ಲಿಂದ ಪೆಟ್ರೋಲ್ ಹಾಕೊಂಡು ಅಲ್ಲಿಗೆ ಹೋಗ್ಬೇಕಾ ಬೆಂಗಳೂರಿಗೆ? ಅಯ್ಯೋಗಿ ನನ್ನ ಮಕ್ಳು ಇವರು ಬಂದು ಓಪನ್ ಮಾಡಿಸಿ ಕೊಡಿಲ್ಲ ಅಂದ್ರೆ ಅದು ಹೋಗಲ್ಲ. ಕೇಳ್ತಾರೆ ಇಲ್ಲಿಂದ ಪಿ ಡಿ ಒ ಕಳಿಸ್ರಿ ಕೀ ಕೊಡ್ತೀವಿ ಅಂತಾರೆ. ಪಿ ಡಿ ಅವ್ರು ಇಲ್ಲಿ ಅವ್ರ ಕೆಲಸ ಕಾರ್ಯಗಳನ್ನ ಬಿಟ್ಬಿಟ್ಟು ಅವ್ರು ಹೋಗಿ ತಗೊಬರ್ಬೇಕು, ಕೀನ ತಗೊಬಂದು ಇಲ್ಲಿ ಓಪನ್ ಮಾಡಿಸ್ಕೊಡ್ಬೇಕು. ನಾನು ಸುಮಾರು ಟಿ ವಿ ಚಕ್ರಣ್ಣ ಅವ್ರಿಗೆ ಹೇಳಿದ್ದೀನಿ ಓಪನ್ ಮಾಡಿಸ್ಕೊಡಿ ಅಂತ. ಆದ್ರೂ ಅವರು ಸಪೋರ್ಟ್ ಮಾಡಲಿಲ್ಲ ನನಗೆ. ಆದ್ರೂ ಸುಮಾರು ನನಗೆ ಹರೀಶ್ ಈ ನೋವು ನಾನು ತೋಡ್ಕೊಂತ ಇದ್ದೀನಿ. ದಯವಿಟ್ಟು ಬುಕ್ಸ್ಗಳು ಡಸ್ಟ್ ಹಿಡಿತಾ ಇದ್ದಾವೆ. ಬೇಕಾದ್ರೆ ನಾನು ಈ ಬೀಗ ಹೊಡೆದಾಕ್ಬಿಟ್ಟು ಒಳಗಡೆ ತೋರ್ಸೋಕ್ಕೂ ರೆಡಿ ಇದ್ದೀನಿ ನಾನು. ಬಂದು ನೋಡಿ, ಬುಕ್ಸ್ ಎಲ್ಲ ಡಸ್ಟ್ ಹಿಡಿತಾ ಇದ್ದಾವೆ, ಕೊಳಿತಾ ಇದ್ದಾವೆ, ಸೀಟ್ಗಳೆಲ್ಲ ನಾರ್ತಾ ಇದ್ದಾವೆ. ಯಾರು ಕೇಳೋರ್ ದಿಕ್ಕಿಲ್ಲ, ಕೇಳೋರ್ ದಿಕ್ಕಿಲ್ಲ. ನೋಡಿ ಸುತ್ತಮುತ್ತ ದನ ಕರು ಎಲ್ಲ ಕಟ್ಟಾಕಿದ್ದಾರೆ. ಈ ಪಂಚಾಯತಿ ಆಗ್ಲಿ ಪಿ ಡಿ ಅವರಲ್ಲಿ ಯಾರು ತಲೆ ಕೆಡಿಸ್ಕೊಂಡಿಲ್ಲ, ಅಧ್ಯಕ್ಷರು ಕೂಡ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ನಾನು ಒಬ್ಬನೇ ಇಲ್ಲಿ ಹೋರಾಡ್ತಾ ಇದ್ದೀನಿ. ಈಗ ಕೆಲವೊಂದ್ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದರಿಂದ ನಂಗೆ ಖುಷಿಯಾಗಿದೆ. ಇದು ಬಿಟ್ಟು ಇನ್ನೇನು ಕೇಳ್ತಾರೆ. ಮತ್ತೆ ಮಹಿಳೆಯರು ಸೇರಿ ಅಡುಗೆ ಬುಕ್ಸ್ಗಳು ತಗೊಂಡು ಓದ್ತಾ ಇದ್ರು, ಮತ್ತೆ ಪೇಪರ್ಗಳು ಬರ್ತಾ ಇದ್ದಾವೆ. ಪೇಪರ್ಗಳು ಅತಿ ಹೆಚ್ಚಿನ ವಿಷಯಗಳು ತಿಳ್ಕೊತಾ ಇದ್ರು, ರಾಜಕೀಯವಾಗಿ ವಿಷಯ ಮಾತಾಡ್ತಾ ಇದ್ರು. ಆದ್ರೆ ಅವೆಲ್ಲ ನಿಂತೋಗ್ಬಿಟ್ಟಿದೆ ನಾಲ್ಕು ವರ್ಷದಿಂದ. ಏನಕ್ಕಪ್ಪ ಅಂದ್ರೆ ಯಾರು ಅಪಾಯಿಂಟೆಡ್ ಆಗಿಲ್ಲ. ಏನ್ ಮಾಡೋದು ಅಂತ ಕೇಳ್ತಾ ಇದ್ರೆ ಏನು ಲೈಬ್ರರಿ ಏನೇನೇನೋ ಉತ್ತರ ಹೇಳ್ತಾರೆ. ಯಾವಾಗ ಒಂದ್ಸತಿ ಮಂಡ್ಯ ಲೈಬ್ರರಿಗೆ ಹೇಳಿದ್ರೆ ಅವ್ರಿಗೆ ಹುಷಾರಿಲ್ಲ ಕಣಪ್ಪ ಅಂತ ಹೇಳ್ಕಳಿಸ್ತಾರೆ. ಇನ್ನೊಂದ್ಸತಿ ಹೋದ್ರೆ ಬೆಂಗಳೂರಿಗೆ ಹೋಗಪ್ಪ ಅಂತಾರೆ. ನಾನು ಏನ್ ಮಾಡ್ಲಿ ಎತ್ತ ಅಂತ ಗೊತ್ತಾಗ್ತಿಲ್ಲ ನನಗೆ. ನಿಜವಲ್ಲೂ ನನಗೆ ಅಸಹ್ಯ ಬೈಯುವಷ್ಟು ನನಗೆ ಕೋಪ ಆಗ್ತಿದೆ.
ಪ್ರತಿಭಟನೆಯಲ್ಲಿ ಗ್ರಾಮದ ಮುಖಂಡರಾದ ರಾಚಯ್ಯ, ನಾಗರಾಜು, ಸುಧಾ, ಸುಬ್ಬರಾಯ, ರವಿ, ಮಹೇಶ್, ಸುನೀಲ್, ರಾಜೇಶ್, ಮೋಹನ್ ಸೇರಿದಂತೆ ಇತರರಿದ್ದರು. ಇಂದಿನ ಹವಾಮಾನ ವರದಿ. ಗರಿಷ್ಠ ಉಷ್ಣಾಂಶ ಮೂವತ್ತೊಂದು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಉಷ್ಣಾಂಶ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್. ಕೆಆರ್ಎಸ್ ಅಣೆಕಟ್ಟೆಯ ನೀರಿನ ಮಟ್ಟ. ಒಳಹರಿವು ಏಳು ಸಾವಿರದ ಎಂಟುನೂರ ಹದಿನೆಂಟು ಕ್ಯೂಸೆಕ್ಸ್, ಹೊರಹರಿವು ಆರು ಸಾವಿರದ ನೂರ ನಲವತ್ತೊಂದು ಕ್ಯೂಸೆಕ್ಸ್. ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿಗಳು. ಇಂದಿನ ನೀರಿನ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿಗಳು.